ಕರ್ನಾಟಕದ ಪಟ್ಟೇದ ಅಂಚು ಸೀರೆಗೆ ಜಿಐ ಟ್ಯಾಗ್ ಕರುನಾಡಿನ ಜವಳಿ ಪರಂಪರೆಗೆ ಮತ್ತೊಂದು ಹೆಮ್ಮೆ. ಕರ್ನಾಟಕದ ಜವಳಿ ಪರಂಪರೆಯ ಹೆಮ್ಮೆಗೆ ಮತ್ತೊಂದು ಗರಿ ಮೂಡಿದೆ. ಉತ್ತರ ಕರ್ನಾಟಕದ ಪಟ್ಟೇದ ಅಂಚು ಸೀರೆಗೆ ಭೌಗೋಳಿಕ ಗುರುತು ಅಂದರೆ ಜಿಐ ಟ್ಯಾಗ್ ಲಭಿಸಿದ್ದು, ಗಜೇಂದ್ರಗಡ ನೇಕಾರರ ಸಹಕಾರಿ ಉತ್ಪಾದಕ ಸಂಘ ಇದನ್ನು ಸ್ವೀಕರಿಸಿದೆ. ಪಟ್ಟೇದ ಅಂಚು ಸೀರೆ ಹತ್ತಿ ಬಟ್ಟೆಯಿಂದ ತಯಾರಿಸಿದ ಕೈಮಗ್ಗದ ಸೀರೆಯಾಗಿದ್ದು, ಇದು ಇನ್ನೂರೈವತ್ತು ವರ್ಷ ಹಳೆಯ ಪರಂಪರೆಯನ್ನು ಹೊಂದಿದೆ. ಈ ಸೀರೆಗಳನ್ನು ದೇಗುಲಗಳಲ್ಲಿ ದೇವರಿಗೆ ಹೆಚ್ಚಾಗಿ ಅರ್ಪಿಸಲಾಗುತ್ತದೆ. ಅತ್ಯಂತ ವಿಶಿಷ್ಟ ಮತ್ತು ಸುಂದರವಾಗಿ ವಿನ್ಯಾಸಗೊಳಿಸಲಾದ ಈ ಸೀರೆಗಳಿಗೆ ಈಗಲೂ ಹೆಚ್ಚಿನ ಬೇಡಿಕೆ ಇದೆ. ಇದು ಗಾಢವಾದ ಬಣ್ಣ ಹಾಗೂ ವಿಶಿಷ್ಟವಾದ ಅಂಚಿಗೆ ಹೆಸರುವಾಸಿಯಾಗಿದ್ದು, ಗುಣಮಟ್ಟ ಮತ್ತು ವಿನ್ಯಾಸದಿಂದ ಹೆಚ್ಚು ಜನಪ್ರಿಯಗೊಂಡಿದೆ. ಕರ್ನಾಟಕದ ಶ್ರೀಮಂತ ಜವಳಿ ಪರಂಪರೆಗೆ ಈ ಸೀರೆ ಸಾಕ್ಷಿ ಎಂಬಂತಿದೆ. ಇಂತಹ ಸೀರೆಯು ಪರಂಪರೆಯನ್ನು ರಕ್ಷಿಸಲು ಹಾಗೂ ಸಾಂಪ್ರದಾಯಿಕ ನೇಕಾರರನ್ನು ಪ್ರೋತ್ಸಾಹಿಸುವಲ್ಲಿ ಜಿಐ ಟ್ಯಾಗ್ ಮಹತ್ವದ ಪಾತ್ರವನ್ನು ವಹಿಸಲಿದೆ.